ಯಾವ ಯಾವ ಕಾರಣಗಳಿಂದ HEART ATTACK ಬರುತ್ತೆ ಅಂತ, ಈ HEART ATTACK ಬರೋದಕ್ಕೆ ಏನೇನು ಕಾರಣಗಳಿರಬಹುದು ಅಂತ. ಸಮಯ ಆದವ್ರಿಗೂ ಅವ್ರು ಸ್ವಲ್ಪ ಸುಧಾರಿಸ್ತಾ ಇದ್ದಾರೆ ಅನಿಸ್ತಾ ಇರ್ತಾರೆ, ಇಮಿಡಿಯೇಟ್ ಆಗಿ HEART ATTACK ಆಗಿ ಡೆತ್ ಆಗಿಬಿಡತ್ತೆ. ಆ ಕೊರೊನರಿ ಆರ್ಟ್ರಿಯ ಒಳಗಡೆ ಕಲೆಕ್ಟ್ ಆಗಿರುವಂತಹ ಕೊಬ್ಬು, ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಅದು ಆ ರಕ್ತನಾಳದ ಸಂಚಾರವನ್ನು ಬ್ಲಾಕ್ ಮಾಡುತ್ತೆ. ಆವಾಗ ಹೃದಯದ ಮಾಂಸಖಂಡಗಳಿಗೆ ರಕ್ತ ಸಂಚಾರ ನಿಂತು ಹೋಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ವೆರಿ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು ಮತ್ತು ಇತ್ತೀಚೆಗೆ ಬಹಳ ಪ್ರಚಲಿತದಲ್ಲಿರುವಂತಹ ಮತ್ತು ಜನರು ಅದ್ರ ಬಗ್ಗೆ ಬಹಳ ಚಿಂತೆ ಪಡ್ತಾ ಇರುವಂತಹ ಟಾಪಿಕ್, ಹೆಲ್ತ್ ಟಾಪಿಕ್ ಯಾವುದು ಅಂತಂದರೆ HEART ATTACK ಅಥವಾ ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್, cardiac arrest ಅಂತ ಏನು ಹೇಳ್ತೀವಲ್ಲ, ಆ ವಿಚಾರವನ್ನು ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆನೇ Ellarigu Ayurveda ಯೂಟ್ಯೂಬ್ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಆನ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾನು doctor Krishnamurthy B S, Dhanvantari Ayurveda Chikitsalaya, Chickballapura. Ellarigu Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಸಾಮಾನ್ಯವಾಗಿ HEART ATTACK ಅಥವಾ cardiac arrest ಅಂದರೆ ಏನು ಗೊತ್ತಿರುತ್ತೆ ಅಂತಂದರೆ, ಹಾರ್ಟು ನಿಂತೋಗುತ್ತೆ ಅನ್ನುವಂಥದ್ದು. ಅಂದರೆ ಹಾರ್ಟು ಪಂಪಿಂಗನ್ನು ನಿಲ್ಲಿಸುತ್ತೆ, ಸೊ ಮನುಷ್ಯ ಸತ್ತೋಗ್ತಾನೆ ಅನ್ನುವಂತಹದ್ದು ಸಾಮಾನ್ಯ ಜನರಲ್ಲಿ ಇರುವಂತಹ HEART ATTACK ಅನ್ನುವಂತಹದರ ಪರಿಕಲ್ಪನೆ. ಹಾಗಾದರೆ ಈ HEART ATTACK ಅನ್ನುವಂಥದ್ದು ಹೇಗಾಗುತ್ತೆ ಅನ್ನುವಂತಹದ್ದನ್ನು ನಾನು ಸರಳವಾಗಿ ಸುಲಭವಾಗಿ ಅರ್ಥ ಆಗುವ ಹಾಗೆ ನಿಮಗೆ ನಾನು ತಿಳಿಸ್ಕೊಡ್ತೇನೆ ನೋಡಿ. ಈಗ ಹೇಗೆ ನಿಮಗೆ ಗೊತ್ತಿದೆ, ರಕ್ತ ಹಾ ಹೃದಯದಿಂದ ಪಂಪಾಗುವಂತಹ ರಕ್ತ ಆರ್ಟ್ರಿಗಳು ಮತ್ತು ಬ್ಲಡ್ ವೆಸಲ್ಸಿನ ಮೂಲಕ ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಹೋಗಿ ಎಲ್ಲ ಜೀವಕೋಶಗಳಿಗೆ ಸಪ್ಲೈ ಆಗುತ್ತೆ. ಅಲ್ಲಿಂದ ಡಿಆಕ್ಸಿಜನೇಟೆಡ್ ಬ್ಲಡ್ಡು, ಅದು ಕೆಟ್ಟ ರಕ್ತ ಅಂತ ಏನು ಹೇಳ್ತೀವಿ, ಅದು ಅಲ್ಲಿಂದ ವಾಪಸ್ ಹೃದಯಕ್ಕೆ ಬಂದು ಶ್ವಾಸಕೋಶಗಳಿಂದ ಬರುವಂತಹ ಆಕ್ಸಿಜನ್ನನ್ನು ಉಪಯೋಗಿಸ್ಕೊಂಡು ಪ್ಯೂರಿಫೈ ಆಗಿ ಮತ್ತೆ ಹಾರ್ಟಿಂದ ದೇಹದ ಬೇರೆ ಭಾಗಗಳಿಗೆ ಹೋಗುತ್ತೆ. ಇದು ಹಾರ್ಟಿನ ನಾರ್ಮಲ್ ಫಂಕ್ಷನ್. ಹೇಗೆ ದೇಹದ ಎಲ್ಲ ಮಾಂಸಖಂಡಗಳಿಗೆ, ಎಲ್ಲ ಭಾಗಗಳಿಗೆ, ಮೂಳೆಗೆ, ಚರ್ಮದಿಂದ ಹಿಡಿದು ಎಲ್ಲ ಭಾಗಗಳಿಗೆ ರಕ್ತ ಹೇಗೆ ಅವಶ್ಯಕತೆ ಇರುತ್ತೋ ಹಾಗೆಯೇ ಹೃದಯದ ಮಸಲ್ಸ್ಗಳಿರುತ್ತಲ್ವ, ಹೃದಯ ಯಾವ ಮಾಂಸಖಂಡಗಳಿಂದ ಮಾಡಿರುತ್ತೆ, ಅದಕ್ಕೂ ಕೂಡ ರಕ್ತ ಸಂಚಾರದ ಅವಶ್ಯಕತೆ ಇರುತ್ತೆ. ರಕ್ತ ಅಲ್ಲಿಗೆ ಪೂರೈಸುವಂತಹ ಅವಶ್ಯಕತೆ ಇರುತ್ತೆ. ಆ ರೀತಿ ಹೃದಯದ ಮಾಂಸಖಂಡಗಳಿಗೆ ರಕ್ತವನ್ನು ಪೂರೈಸುವಂತಹ ರಕ್ತನಾಳಗಳಿಗೆ ಕೊರೊನರಿ ಆರ್ಟರಿ ಅಂತ ಹೇಳ್ತೀವಿ. ಈಗ ಯಾವಾಗ ಕೊಲೆಸ್ಟ್ರಾಲ್ ಅಥವಾ ಯಾವುದಾದ್ರೂ ನಮ್ಮ ಬ್ಲಡ್ ಕ್ಲಾಟ್ ಆಗಿರುವಂತಹ ಮೆಟೀರಿಯಲ್ ಅಥವಾ ಆ ಕೊರೊನರಿ ಆರ್ಟರಿಯ ಒಳಗಡೆ ಕಲೆಕ್ಟ್ ಆಗಿರುವಂತಹ ಕೊಬ್ಬು, ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಅದು ಆ ರಕ್ತನಾಳದ ಸಂಚಾರವನ್ನು ಬ್ಲಾಕ್ ಮಾಡುತ್ತೆ. ಆವಾಗ ಹೃದಯದ ಮಾಂಸಖಂಡಗಳಿಗೆ ರಕ್ತ ಸಂಚಾರ ನಿಂತು ಹೋಗುತ್ತೆ. ಸ್ವಲ್ಪ ಪಾರ್ಷಿಯಲಿ ಬ್ಲಾಕ್ ಆಗಬಹುದು ಅಥವಾ ಕಂಪ್ಲೀಟ್ ಆಗಿ ನಿಂತು ಹೋಗಬಹುದು. ಅಂತಹ ಕಂಡೀಷನ್ಸ್ಗಳಲ್ಲಿ ಆಕ್ಸಿಜನ್ನಿನ ಕೊರತೆ ಹೃದಯದ ಮಾಂಸಖಂಡಗಳಿಗೆ ಉತ್ಪತ್ತಿಯಾಗುತ್ತೆ. ಆವಾಗ ಆ ಜೀವಕೋಶಗಳು ಸಾಯಕ್ಕೆ ಶುರುವಾಗುತ್ತೆ. ಆವಾಗ ಆಗುವಂತಹ ಕಂಡೀಷನ್ನೇ HEART ATTACK ಅಥವಾ ಹೃದಯಾಘಾತ, ನಾವೇನು ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಅಂತ ಹೇಳ್ತೀವಿ, ಈ ಸಮಸ್ಯೆ ಆಗುವಂತಹದ್ದು. ಸೊ ಹೃದಯಕ್ಕೆ ರಕ್ತವನ್ನು ಸಪ್ಲೈ ಮಾಡುವಂತಹ ರಕ್ತನಾಳಗಳು ಕೊರೊನರಿ ಆರ್ಟರಿಯ ಬ್ಲಾಕೇಜಿಂದಾಗಿ ಹೃದಯದ ಮಾಂಸಖಂಡಗಳಿಗೆ ರಕ್ತನಾಳಗಳಿಗೆ ರಕ್ತದ ಸಂಚಾರ ನಿಂತು ಹೋದವಾಗ ಅದು ಅದರ ಕೆಲಸವನ್ನು ನಿಲ್ಲಿಸ್ತಾ ಬರುತ್ತೆ. ಆವಾಗ ಆಗುವಂತಹ ಕಂಡೀಷನ್ನೇ HEART ATTACK. HEART ATTACK ಅಂದರೆ ಏನು ಅನ್ನುವಂಥದ್ದನ್ನು ತಿಳ್ಕೊಂಡಾದ ನಂತರ ವೆರಿ ಇಂಪಾರ್ಟೆಂಟ್ ತಿಳ್ಕೊಬೇಕಾಗಿರೋದೇನು ಅಂತಂದರೆ ಯಾವ ಯಾವ ಕಾರಣಗಳಿಂದ HEART ATTACK ಬರುತ್ತೆ ಅಂತ. ಈ HEART ATTACK ಬರೋದಕ್ಕೆ ಏನೇನು ಕಾರಣಗಳಿರಬಹುದು ಅಂತ. ಮೊದಲನೆಯದಾಗಿ ವಯಸ್ಸು, ಏಜ್. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರುವ ಹಾಗೆ ಯಂಗರ್ ಜನ್ರೇಷನ್ಸಲ್ಲಿ, ಯುವಕರಲ್ಲಿ ಮತ್ತು ಯುವತಿಯರಲ್ಲಿ ಕೂಡ HEART ATTACK ಬರ್ತಾ ಇದೆ. ಬಟ್ ಸಾಮಾನ್ಯವಾಗಿ ಹೇಗಿತ್ತು ಅಂತಂದರೆ ಮುಂಚೆ ಎಲ್ಲ ನಲವತ್ತರಿಂದ ಅರವತ್ತು ವರ್ಷದ ವಯಸ್ಸು ಅಥವಾ ಅರವತ್ತು ವರ್ಷದ ಮೇಲ್ಪಟ್ಟವರಲ್ಲಿ ಈ HEART ATTACK ಅನ್ನುವಂಥದ್ದು ಸಾಮಾನ್ಯವಾಗಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಬದಲಾದ ಜೀವನ ಶೈಲಿ, ಆಹಾರ ಕ್ರಮ, ವ್ಯಾಯಾಮದ ಕೊರತೆ ಇವುಗಳಿಂದ ಏನಾಗ್ತಿದೆ ಅಂತಂದರೆ ಈ HEART ATTACK ಅನ್ನುವಂತಹದ್ದು ಸಣ್ಣ ವಯಸ್ಸಲ್ಲಿ ಕೂಡ ಕಾಮನ್ ಆಗಿ ಬರ್ತಾ ಇದೆ. ನೀವೆಲ್ಲ ನೋಡಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಹದಿನೆಂಟು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಅದಕ್ಕಿಂತ ಕಡಿಮೆ ವಯಸ್ಸವರಲ್ಲಿ ಕೂಡ HEART ATTACK ಬರ್ತಾ ಇರುವಂಥದ್ದು ಸಾಮಾನ್ಯವಾಗಿದೆ. ಎರಡನೆಯ ಕಾರಣ HEART ATTACK ಬರೋದಕ್ಕೆ ಏನು ಅಂತಂದರೆ ಅದು ಆಹಾರ ಕ್ರಮ. ಅತಿಯಾದಂತಹ ಈ ಫ್ಯಾಟ್ ಐಟಮ್ಸ್ಗಳು, ಚೀಸ್, ಬಟರು, ನಾನ್ ವೆಜ್ಜಿನ ಅತಿಯಾದಂತಹ ಸೇವನೆ ಅಥವಾ ಈ ಎಣ್ಣೆಯಲ್ಲಿ ಕರೆದಿರುವಂತಹ ಪದಾರ್ಥಗಳು, ಚಾಟ್ಸನ್ನು ರೆಗ್ಯುಲರ್ ಆಗಿ ಉಪಯೋಗಿಸುವಂತಹದ್ದು, ಬೇಕರಿ ಪದಾರ್ಥಗಳನ್ನು ಅತಿ ಹೆಚ್ಚು ಸೇವಿಸುವಂತಹದ್ದು, ಈ ಮೈದಾಯಿಂದ ಮಾಡಿರುವಂತಹ ಆಹಾರ ಕ್ರಮ ವೆರಿ ಇಂಪಾರ್ಟೆಂಟ್. ಕಾರ್ಡಿಯಾಕ್ ಸಮಸ್ಯೆ ಬರುವಂತಹದ್ರಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ ಮೈದಾವನ್ನು ಅತಿ ಹೆಚ್ಚಾಗಿ ಸೇವಿಸುವಂತಹದ್ದು. ಮೈದಾ ಕೂಡ ನಿಮಗೆ HEART ATTACK ಬರುವಂತಹದ್ರಲ್ಲಿ ಒಂದು ಇಂಪಾರ್ಟೆಂಟ್ ಅಂತ ಅಂತ ಕಾರಣ. ಸೊ ಆಹಾರ ಕ್ರಮ ಕೂಡ ನಮ್ಮ ಈ HEART ATTACK ಬರುವಂತಹದ್ರಲ್ಲಿ ಒಂದು ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ಮೂರನೆಯದು ಒಬೆಸಿಟಿ, ಅಂದರೆ ವೆಯ್ಟ್ ಜಾಸ್ತಿ ಇರುವಂತಹದ್ದು, ದೇಹದ ತೂಕ ತುಂಬ ಜಾಸ್ತಿ ಇರುವಂತಹದ್ದು ಕೂಡ ನಮಗೆ ಹಾರ್ಟ್ ಅಟ್ಯಾಕನ್ನು ಬರ್ಸುವಂಥ ಸಾಧ್ಯತೆ ಇರ್ತದೆ. ಯಾಕೆ ಅಂತಂದರೆ ದೇಹದ ತೂಕ ಜಾಸ್ತಿ ಇದ್ದಾವಾಗ, ಫಿಸಿಕಲ್ ಆ್ಯಕ್ಟಿವಿಟಿ ಬಹಳ ಜಾಸ್ತಿ ಆದವಾಗ ಹಾರ್ಟ್ ಮೇಲಿನ ಪ್ರೆಷರ್ ಕೂಡ ಜಾಸ್ತಿ ಆಗ್ತದೆ. ಮತ್ತು ಆ ಒಬೆಸಿಟಿ, ದೇಹದ ತೂಕ ಜಾಸ್ತಿ ಇರುವಂತಹದ್ದು ನಮಗೆ ಹಾರ್ಟಿನ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲನ್ನು ಜಾಸ್ತಿ ಲೋಡ್ ಮಾಡಿಸೋದಕ್ಕೆ ಕೂಡ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಸ್ಥೌಲ್ಯ ಅಂದರೆ ಹಾರ್ಟ್ ಒಬೆಸಿಟಿ ಕೂಡ ಹಾರ್ಟ್ ಅಟ್ಯಾಕಿಗೆ ಒಂದು ಮುಖ್ಯವಾದಂತಹ ಕಾರಣ. ಮುಂದಿನ ಒಂದು ಮುಖ್ಯವಾದಂತಹ ಕಾರಣ ಏನು ಅಂತಂದರೆ ಆ ಅಭ್ಯಾಸಗಳು, ಅಂದರೆ ಅತಿಯಾದಂತಹ ಮದ್ಯಪಾನ, ಆಲ್ಕೋಹಾಲಿಕ್ ಇಂಟೇಕ್ ಜಾಸ್ತಿ ಇರುವಂತಹದ್ದು. ವೆರಿ ಇಂಪಾರ್ಟೆಂಟ್ ಮತ್ತು ಕಾಮನ್ ಸಮಸ್ಯೆ ಏನು ಅಂತಂದರೆ ಸ್ಮೋಕಿಂಗ್. ಯಾರು ಅತಿ ಹೆಚ್ಚು ಸ್ಮೋಕ್ ಮಾಡ್ತಾರೆ, ಚೈನ್ ಸ್ಮೋಕರ್ಸ್ಗಳಿರ್ತಾರೆ, ಅಂತಹವರಲ್ಲಿ ಹಾರ್ಟ್ ಅಟ್ಯಾಕಿನ ಪರ್ಸೆಂಟೇಜ್ ಸಾಧ್ಯ ಸಾಧ್ಯತೆ ಬಹಳ ಜಾಸ್ತಿ ಇರ್ತದೆ. ಅದಲ್ಲದೆ ಈ ಡ್ರಗ್ಸ್ ತಗೊಳ್ತಾ ಇರುವಂಥವರಾಗಿರಬಹುದು, ಅಥವಾ ಈ ಬೀಡಿ ಸಿಗರೇಟ್ಗಳನ್ನು ಜಾಸ್ತಿ ಉಪಯೋಗಿಸುವಂಥವರು, ಅಥವಾ ಯಾವ ಈ ಕೆಲವೊಂದು ಸರ್ತಿ ನಾವು ನೋಡಿರಬಹುದು, ಈ ಸಣ್ಣ ಅಂಗಡಿಗಳಿರ್ತವೆ, ಅಲ್ಲಿ ಬೀಡಿ ಸಿಗರೇಟೆಲ್ಲ ಮಾರಾಟ ಮಾಡ್ತಾ ಇರ್ತಾರೆ.
ಅಂಥ ಅಂಗಡಿಗಳಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲಿ ಯಾರು ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ಬೀಡಿ ಸಿಗರೇಟ್ಗಳನ್ನು ಸೇದ್ತಾ ಇರ್ತಾರೆ. ಅದರಿಂದ ಆ ಅಂಗಡಿಯ ಓನರ್ ಯಾರು ಇರ್ತಾರೆ ಅವರಿಗೂ ಕೂಡ ಅವರು ಕೂಡ ಪ್ಯಾಸಿವ್ ಸ್ಮೋಕರ್ ಆಗಿ ಅವರು ಕೂಡ ಅದರ ಹೊಗೆಯನ್ನು ತೆಗೆದುಕೊಳ್ತಾ ಇರ್ತಾರೆ. ಅಂಥವರಲ್ಲಿ ಕೂಡ HEART ATTACK ಆಗುವಂತಹ ಸಾಧ್ಯತೆಗಳು ಬಹಳ ಜಾಸ್ತಿ ಇರ್ತದೆ. ಮುಂದಿನ ಹಾರ್ಟ್ ಅಟ್ಯಾಕಿಗೆ ವೆರಿ ಇಂಪಾರ್ಟೆಂಟ್ ಕಾರಣ ಏನು ಅಂತಂದರೆ ಹೆರಿಡಿಟ್ರಿ. ಅಂದರೆ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ನಿಮಗೆ ರಿಪೀಟೆಡ್ ಆಗಿ ಬಹಳಷ್ಟು ಜನ ಹಾರ್ಟ್ ಅಟ್ಯಾಕಿಂದ ಸಫರ್ ಆಗ್ತಾ ಇದ್ದರು ಅಂತ ಅಥವಾ ಹಾರ್ಟ್ ಅಟ್ಯಾಕಿಂದ ಡೆತ್ ಆಗಿದೆ ಅಂತಂದರೆ ನಿಮ್ಮಲ್ಲಿ HEART ATTACK ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಅರ್ಥ. ಹಾಗೆಯೇ ಇದಲ್ಲದೆ ಇನ್ನು ಮುಂದಿನ ಹಾರ್ಟ್ ಅಟ್ಯಾಕಿನ ಬಹಳ ಮುಖ್ಯವಾದ ಕಾರಣ ಏನು ಅಂತಂದರೆ ಅನಿಯಮಿತವಾಗಿ ಔಷಧಿಗಳ ಸೇವನೆ. ಅಂದರೆ ಯಾವುದಾದ್ರೂ ಔಷಧಿಗಳನ್ನು ನಾವು ಅನ್ವಾಂಟೆಡ್ ಆಗಿ ಅಥವಾ ವೈದ್ಯರು ಸೂಚಿಸಿರುವಂತಹ ಅವಧಿಗಿಂತ ಜಾಸ್ತಿ ತೆಗೆದುಕೊಳ್ತಾ ಬಂದರೆ ಆವಾಗ ಕೂಡ ಕೆಲವೊಂದಷ್ಟು ಔಷಧಿಗಳು ಹಾರ್ಟಿನ ಮೇಲಿನ ಪ್ರೆಷರ್ನ ಜಾಸ್ತಿ ಮಾಡಿ ಹಾರ್ಟ್ ಅಟ್ಯಾಕನ್ನು ತರಿಸುವಂತಹ ಸಾಧ್ಯತೆಗಳಿರುತ್ತೆ. ಇದಲ್ಲದೆ ಈ ಹಾರ್ಟ್ ಅಟ್ಯಾಕಿಗೆ ಇನ್ನೊಂದು ಬಹಳ ಮುಖ್ಯವಾದ ಕಾರಣ ಏನು ಅಂತಂದರೆ ಬೇರೆ ಯಾವುದಾದ್ರೂ ಸಮಸ್ಯೆಯಿಂದ, ಈಗ ಕಿಡ್ನಿಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಕಿಡ್ನಿ ಫೇಲ್ಯೂರ್ ಆಗಿದೆ ಅಂಥವರಲ್ಲಿ HEART ATTACK ಆಗುವಂಥ ಸಾಧ್ಯತೆಗಳಿರುತ್ತೆ. ಲಿವರಿನ ಸಿರೋಸಿಸ್ ಆಫ್ ಲಿವರು ಅಥವಾ ಆಲ್ಕೋಹಾಲಿಕ್ ಸಿರೋಸಿಸ್ ಆಫ್ ಲಿವರ್ಗಳು ಅಂಥವರಲ್ಲಿ HEART ATTACK ಬರುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ಬ್ರೈನಿಗೆ ರಿಲೇಟೆಡ್ ಏನಾದ್ರೂ ಸಮಸ್ಯೆಗಳಾಗಿ ಈಗ ಪ್ಯಾರಲೈಸಿಸ್ ಅಥವಾ ಸ್ಟ್ರೋಕ್ ಆಗಿರುವಂಥವ್ರಲ್ಲಿ ನೀವು ಸಾಮಾನ್ಯವಾಗಿ ಕೇಳಿರ್ಬೋದು, ಈ ಸ್ಟ್ರೋಕ್ ಆಗಿರ್ತದೆ, ಅವರನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ, ಸ್ವಲ್ಪ ಸಮಯ ಆದವ್ರಿಗೂ ಅವ್ರು ಸ್ವಲ್ಪ ಸುಧಾರಿಸ್ತಾ ಇದ್ದಾರೆ ಅನಿಸ್ತಾ ಇರ್ತಾರೆ, ಇಮಿಡಿಯೇಟಾಗಿ HEART ATTACK ಆಗಿ ಡೆತ್ ಆಗಿಬಿಡತ್ತೆ. ಇದು ಕೂಡ ಒಂದು ಈ HEART ATTACK ಆಗುವಂತಹದ್ರಲ್ಲಿ ಸಾಮಾನ್ಯವಾದಂತಹ ಲಕ್ಷಣ. ಇನ್ನು ಇದಲ್ಲದೆ ಇನ್ನು ಇನ್ನೊಂದು ಬಹಳ ಮುಖ್ಯವಾದ ಲಕ್ಷಣ ಏನು ಅಂತಂದರೆ, ಈ ಕಾರಣ ಏನು ಅಂತಂದರೆ ಹಾರ್ಟ್ ಅಟ್ಯಾಕಲ್ಲಿ ಅತಿಯಾದಂತಹ ಉದ್ವೇಗ ಅಥವಾ ಅತಿಯಾದಂತಹ ಎಕ್ಸೈಟ್ಮೆಂಟ್. ಅಂದರೆ ಸಡನ್ನಾಗಿ ಹಾರ್ಟಿನ ಮೇಲಿನ ಪ್ರೆಷರ್ನ ಜಾಸ್ತಿ ಮಾಡುವಂತಹ, ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿ, ಜೋರಾಗಿ ಓಡಿ ಹೋಗೋದು ಅಥವಾ ಅತಿಯಾದಂತಹ ಭಾರವನ್ನು ಎತ್ತೋದು ಅಥವಾ ಫಾಸ್ಟಾಗಿ ಓಡಿಕೊಳ್ತಾ ಹ ಎತ್ತರವನ್ನು ಮೆಟ್ಲನ್ನು ಹತ್ತುತ್ತಾ ಮೇಲ್ಗಡೆ ಫ್ಲೇರ್ ಫ್ಲೋರ್ವರೆಗೂ ಹೋಗುವಂತಹದ್ದು ಅಥವಾ ಮೇಲ್ಗಡೆಯಿಂದ ಜಾಸ್ತಿ ಹೈಟಿಂದ ಜಂಪ್ ಮಾಡುವಂತಹದ್ದು, ಅತಿಯಾದ ಭಾರವನ್ನು ಹೊರುವಂತಹದ್ದು, ಇವುಗಳು ಕೂಡ HEART ATTACK ತರಿಸುವಂತಹದ್ರಲ್ಲಿ ಬಹಳ ಮುಖ್ಯವಾದಂತಹ ಒಂದು ಕಾರಣವಾಗಿರ್ತದೆ. ಹಾರ್ಟ್ ಅಟ್ಯಾಕಿನ ಕಾರಣಗಳನ್ನು ನೀವು ಸಾಕಷ್ಟೆಲ್ಲ ತಿಳಿದುಕೊಂಡ್ರಿ. ನಿಮಗೆ ಗೊತ್ತಿರಬಹುದು, ಶುಗರ್ ಮತ್ತು ಬಿ ಪಿ ಬಂದವರಲ್ಲಿ ಇರುವಂಥವರಲ್ಲಿ ಅದರ ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡದೇ ಇದ್ದರೆ ಅದರ ಕಾಂಪ್ಲಿಕೇಶನಿಂದ ಕೂಡ HEART ATTACK ಬರ್ತದೆ. ಹಾಗಾದರೆ ಈಗ ಈ ಎಲ್ಲ ಲಕ್ಷಣಗಳನ್ನು ನೀವು ತಿಳ್ಕೊಂಡ ನಂತರ ನೆಕ್ಸ್ಟ್ ನೀವು ತಿಳ್ಕೊಳ್ಬೇಕಾಗಿರೋದೇನು ಅಂತಂದರೆ, ಹಾಗಾದರೆ HEART ATTACK ಅನ್ನುವಂತಹದ್ದು ಬಂದರೆ ಏನೇನು ಲಕ್ಷಣಗಳಿರುತ್ತೆ ಅಂತ. ವೆರಿ ಇಂಪಾರ್ಟೆಂಟ್, ನಿಮ್ಗೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿದೆ. HEART ATTACK ಅಂತ ಬಂತು ಅಂದ ತಕ್ಷಣ ಶಾರ್ಪ್ ಸಿವಿಯರ್ ಚೆಸ್ಟ್ ಪೈನ್, ಅಂದರೆ ತುಂಬ ಜೋ ಜಾಸ್ತಿ ಆದಂತಹ ಎದೆ ನೋವು ಕಾಣಿಸ್ಕೊಳ್ತದೆ, ತೀವ್ರತರವಾದಂಥ ಎದೆ ನೋವು. ಆ ಎದೆ ನೋವು ನಿಮಗೆ ಬಲ ಎಡಭಾಗದ ಹೃದಯದ ಎಡಭಾಗದ ಎದೆಯಿಂದ ಶುರುವಾಗಿ ಸಾಮಾನ್ಯವಾಗಿ ನಿಮಗೆ ಭುಜ, ಎಡಭುಜ ಮತ್ತು ಕೈವರೆಗೆ ಕೂಡ, ಎಡಗೈಯ ಬೆರಳುವರೆಗೆ ಕೂಡ ರೇಡಿಯೇಟ್ ಆಗ್ತದೆ. ಅದು ಸಾಮಾನ್ಯವಾಗಿ ಹೇಗಿರುತ್ತೆ ಅಂತಂದರೆ, ಎಡ ಎದೆಯಲ್ಲಿ ಸ್ಟಾರ್ಟ್ ಆಗುವಂತಹದ್ದು ನಿಮ್ಮ ಎಡಭುಜದಿಂದ ಹಿಡಿದು ಕೈಯ ಕೆಳಗಡೆ ಭಾಗದವರೆಗೆ ರೇಡಿಯೇಟ್ ಆಗುವಂಥದ್ದು. ಮೇಲ್ಗಡೆ ಭಾಗಕ್ಕಿಂತನೂ ಜಾಸ್ತಿ ಕೆಳಗಡೆ ಭಾಗ, ಅದನ್ನು ನಾವು ಅಲ್ನಾರ್ ಪಾರ್ಟ್ ಅಂತ ಹೇಳ್ತೀವಿ. ಆ ಜಾಗದಲ್ಲಿ ರೇಡಿಯೇಟ್ ಆಗುವಂತಹದ್ದು ಸಾಮಾನ್ಯವಾದಂತಹ ನಮ್ಮ ಹಾರ್ಟ್ ಅಟ್ಯಾಕಿನ ಒಂದು ಬಹಳ ಮುಖ್ಯವಾದಂತಹ ಲಕ್ಷಣ. ತುಂಬ ಸಿವಿಯರ್ ಪೇಯ್ನ್ ಇರುತ್ತೆ. ಅದರ ಜೊತೆಗೆ ಎದೆಯ ಭಾಗ ಬಹಳ ಭಾರವಾಗುವಂಥದ್ದು, ಹೆವಿನೆಸ್ ಅಂತ ಏನು ಹೇಳ್ತೀವಿ, ಅದು ಕೂಡ ಬಹಳ ಜಾಸ್ತಿ ಇರ್ತದೆ. ತುಂಬ ಭಾರ ಅನ್ನಿಸ್ತಿದೆ ಎದೆ ಭಾಗದಲ್ಲಿ ಅನ್ನುವಂತಹದ್ದು. ಮೂರನೆಯದು ಉಸಿರಾಟದ ತೊಂದರೆ. ಆ HEART ATTACK ಬಂದಿರುವಂಥ ವ್ಯಕ್ತಿ ಉಸಿರಾಡೋದಕ್ಕೆ ಬಹಳ ಕಷ್ಟಪಡ್ತಾರೆ ಮತ್ತು ಜಾಸ್ತಿ ದೊಡ್ಡ ಉಸಿರನ್ನು ತಗೊಳಕ್ಕೆ ಹೋಗ್ತಾರೆ, ಆದರೆ ಆಗೋದಿಲ್ಲ. ನಾಲ್ಕನೆಯದು ಅತಿಯಾದಂತಹ ಸ್ವೆಟ್ಟಿಂಗ್, ಅಂದರೆ ಬೆವರು ಜಾಸ್ತಿ ಬಂದ್ಬಿಡುತ್ತೆ. ನೀವು ಪೇಷಂಟನ್ನು ನೋಡಿದಾಗ ಹೇಗನ್ಸುತ್ತೆ ಅಂದರೆ ದೇಹದಲ್ಲಿ ಫುಲ್ ಇಡೀ ದೇಹ ಫುಲ್ ಸ್ವೆಟ್ ಆಗಿಬಿಟ್ಟಿರ್ತದೆ. ಐದನೆಯದು ವಾಮಿಟಿಂಗ್. ವಾಮಿಟಿಂಗ್ ಒಂದು ಸಾಮಾನ್ಯವಾದಂಥ ಸಿಂಪ್ಟಮ್. ನಿಮಗೆ HEART ATTACK ಬಂದಿರುವಂಥ ಲಕ್ಷಣಗಳಲ್ಲಿ ಪೇಷಂಟಿಗೆ ವಾಮಿಟಿಂಗ್ ಸೆನ್ಸೇಷನ್ ಇರಬಹುದು ಅಥವಾ ಪೇಷಂಟ್ ವಾಮಿಟ್ ಮಾಡ್ಕೊಳ್ಬಹುದು. ನಾಲ್ಕನೆಯದು ಕಣ್ಣು ಕತ್ತಲೆ ಬರುವಂತಹದ್ದು, ಅಂದರೆ ಕಣ್ಣಿನ ಮುಂದೆ ಕಪ್ಪಾಗುವಂತಹದ್ದು, ಕಣ್ಣು ಫುಲ್ ಬ್ಲೈಂಡ್ ಆಗುವಂತಹದ್ದು, ಏನು ಕಾಣಿಸದೇ ಇರುವಂತಹದ್ದು, ಇದು ಕೂಡ ಹಾರ್ಟ್ ಅಟ್ಯಾಕಿನ ಒಂದು ಲಕ್ಷಣ. ಇನ್ನು ಮುಂದಿನ ಲಕ್ಷಣ ಏನು ಅಂದರೆ ಇಡೀ ದೇಹ ಎಲ್ಲ ಮಾಂಸಖಂಡಗಳು ಭಯಂಕರವಾಗಿ ಎಳೆದಂತಹ pain, the pulling type of pain ಅಂತ ಹೇಳ್ತೀವಿ, ಅದು ಕೂಡ ಒಂದು cardiac arrest ಇನ ಒಂದು ಲಕ್ಷಣ. ಅದಲ್ಲದೆ ಪೇಷಂಟ್ ಮಾತಾಡೋದಕ್ಕೆ ಟ್ರೈ ಮಾಡ್ತಾರೆ, ಬಟ್ ಮಾತಾಡೋದಕ್ಕೆ ಆಗೋದೇ ಇಲ್ಲ. ಬಾಡಿ ಮೂಮೆಂಟ್ಸನ್ನು ಏನಾದರೂ ಮಾಡೋಕ್ಕೆ ಹೋಗ್ತಾರೆ, ಮಾಡೋಕ್ಕಾಗೋದೇ ಇಲ್ಲ. ಈವನ್ ಆ ವ್ಯಕ್ತಿಗಳಲ್ಲಿ ಒಂದು ಮೊಬೈಲ್ ತಗೊಂಡು ಅವ್ರಿಗೆ ಯಾರಿಗಾರು ಫೋನ್ ಮಾಡೋಣ ಅಥವಾ ಹತ್ರದಲ್ಲಿರೋದನ್ನು ಕೈ ಎತ್ತಿ ಕರೆಯೋದು ಕೂಡ ಕಷ್ಟ ಆಗ್ಬಿಡತ್ತೆ ಸಿವಿಯರ್ HEART ATTACK ಇರುವಂತಹ ಕಂಡೀಷನ್ಸ್ಗಳಲ್ಲಿ. ಈ ಎಲ್ಲ ಲಕ್ಷಣಗಳು ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕಲ್ಲಿ ಬರುವಂತಹ ಸಿಂಪ್ಟಮ್ಸ್. ಈಗ ನಾನು ಹೇಳಿರುವಂತಹದ್ದು ಹಾರ್ಟ್ ಅಟ್ಯಾಕಲ್ಲಿ ಬರುವಂತಹ ಸಿಂಪ್ಟಮ್ಸು. ಹಾಗಾದರೆ ಈ ಸಿಂಪ್ಟಮ್ಸ್ಗಳು ಬರೀ ಹಾರ್ಟ್ ಅಟ್ಯಾಕಲ್ಲಿ ಮಾತ್ರ ಬರುತ್ತಾ ಅನ್ನುವಂತಹದ್ದು ಈಗ ನಾನು ಹೇಳ್ತಾ ಇರುವಂಥ ಪಾಯಿಂಟ್ ವೆರಿ ಇಂಪಾರ್ಟೆಂಟ್. ನೋಡಿ, ಸಾಮಾನ್ಯವಾಗಿ ಜನರು ಈ ಲಕ್ಷಣಗಳು ಈಗ ಹಾ ಎದೆನೋವು ಬಂತು ಅಥವಾ ಕೈ ಎದೆನೋವು ಕೈಗೆ ಬರ್ತಾ ಇದೆ ಅಂದ ತಕ್ಷಣವೇ ಜನರ ಮನಸ್ಸಲ್ಲಿ ಏನು ಬಂದ್ಬಿಡುತ್ತೆ ಅಂತಂದರೆ, ಅಯ್ಯೋ ನನಗೇನೋ ಹಾರ್ಟಿನ ಸಮಸ್ಯೆ ಆಗ್ಬಿಟ್ಟಿದೆ ಅಂತ ಭಾಳ ಟೆನ್ಷನ್ ಮಾಡ್ಕೊಳ್ಳೋದು, ಭಾಳ ರೆಸ್ಟ್ಲೆಸ್ ಆಗುವಂಥದ್ದು ಸಾಮಾನ್ಯವಾಗಿ ಮಾಡ್ತಾರೆ. ಆದರೆ ಇದೇ ರೀತಿಯ ಸಿಂಪ್ಟಮ್ಸು ನಿಮಗೆ ಎಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಇರುವಂತಹ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಇದೇ ರೀತಿ ಎದೆಯಿಂದ ಎದೆಯ ನೋವು ಅದು ಕೂಡ ಕೈಗೆ ರೇಡಿಯೇಟ್ ಆಗುತ್ತೆ, ಅದು ಎಡಗೈಗೇನೆ ಬರುತ್ತೆ. ಆವಾಗ ಸಾಮಾನ್ಯವಾಗಿ ಜನರು ಏನು ಅನ್ಕೊತಾರೆ ಅಂತಂದರೆ, ಅಯ್ಯೋ ಇದು ನನಗೆ ಹಾರ್ಟಿನ ಸಮಸ್ಯೆ ಇದೆ ಅಂತ. ಬಟ್ ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ಗಳಿದೆ. ಏನು ಅಂತಂದರೆ, ಹಾರ್ಟ್ ಅಟ್ಯಾಕಿಂದ ಬಂದಿರುವಂತಹ ಪೇನ್ಗಳು ಕಂಟಿನ್ಯೂಸ್ ಆಗಿರುತ್ತೆ, ಅಂದರೆ ಎದೆ ನೋವು ಕಂಟಿನ್ಯೂಸ್ ಆಗಿರುತ್ತೆ, ಒಂದು ಸ್ವಲ್ಪ ಹೊತ್ತು ಬಂದು ನಿಂತೋಗಲ್ಲ.
ಎರಡನೆಯದು, ಹಾರ್ಟ್ ಅಟ್ಯಾಕಿಂದ ಬಂದಿರುವಂತಹ ನೋವುಗಳು ನಿಮಗೆ ಕೈಯ ಕೆಳಗಡೆ ಭಾಗದಲ್ಲಿ ಜಾಸ್ತಿ ಬರುತ್ತೆ ಮತ್ತು ಅದು ಅನ್ಕಂಟ್ರೋಲಬಲ್ ಆಗಿರುತ್ತೆ. ಬಟ್ ಗ್ಯಾಸ್ಟ್ರಿಕ್ಕಿಂದ ಬರುವಂತಹ ಎದೆ ನೋವು ನಿಮಗೆ ಎದೆಯಿಂದ ಶುರುವಾಗಿ ಕೈಗೆ ಬಂದರೂ ಕೂಡ ಅದು ಶಾರ್ಟ್ ಡ್ಯೂರೇಷನಲ್ಲಿರುತ್ತೆ. ಮತ್ತು ನಿಮಗೆ ಆ ಆ ನೋವುಗಳು ನಿಮಗೆ ಮೂಮೆಂಟನ್ನು ರಿಸ್ಟ್ರಿಕ್ಟ್ ಮಾಡಲ್ಲ, ಅಂದರೆ ಕೈ ಕಾಲು ಆಡಿಸೋದಕ್ಕೆಲ್ಲ ತೊಂದರೆ ಏನು ಬರೋದಿಲ್ಲ. ಆ ಪೇಯ್ನ್ ಬರುತ್ತೆ, ಸ್ವಲ್ಪ ಹೊತ್ತಾದ ನಂತರ ಅದಷ್ಟಕ್ಕಾಗೆ ಹೋಗ್ಬಿಡುತ್ತೆ. ಸಾಮಾನ್ಯವಾಗಿ ಗ್ಯಾಸ್ಟ್ರಿಕ್ಕಿಂದ ಬರುವಂತಹ ಎದೆ ನೋವು ನೀವು ಊಟ ಮಾಡಿದ್ರೆ ಅಥವಾ ಯಾವುದಾದ್ರೂ ಗ್ಯಾಸ್ಟ್ರಿಕ್ ಮೆಡಿಸಿನ್ ತಗೊಂಡ ತಕ್ಷಣ ಇಮಿಡಿಯೇಟ್ ಆಗಿ ಆ ಪೇಯ್ನ್ ಕ್ಲಿಯರ್ ಆಗಿಬಿಡುತ್ತೆ. ಬಟ್ ಹಾರ್ಟ್ ಅಟ್ಯಾಕಿಂದ ಬರುವ ಬಂದಿರುವಂತಹ ಎದೆ ನೋವು ಕೈಗೆ ಬರ್ತಾ ಇರುವಂತಹ ರೇಡಿಯೇಟಿಂಗ್ ಪೇಯ್ನ್ ಆದರೆ ಅದು ಆ್ಯಕ್ಚುಲಿ ನಿಮಗೆ ಈ ರೀತಿ ಯಾವುದೇ ಗ್ಯಾಸ್ಟ್ರಿಕ್ ಔಷಧಿ ತೆಗೆದುಕೊಳ್ಳೋದು ಅದು ಯಾವುದರಿಂದ ಕೂಡ ಕಡಿಮೆ ಆಗೋದಿಲ್ಲ. ಇದು ಒಂದು ಬಹಳ ಮುಖ್ಯವಾದಂತಹ ಲಕ್ಷಣ. ಸೊ ನಿಮಗೆ ಎದೆ ನೋವು ಕಾಣಿಸ್ಕೊಳ್ತಾ ಇದೆ ಅಂತೇಳಿ ಆದವಾಗ ನೀವು ವೈದ್ಯರನ್ನು ಭೇಟಿ ಮಾಡಿ, ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ವೈದ್ಯರನ್ನು ಭೇಟಿ ಮಾಡಿ ಸರಿಯಾದಂತಹ ಡಯಾಗ್ನೋಸಿಸನ್ನು ಮಾಡಿಸ್ಕೊಂಡು ವೆದರ್ ಇದು ಗ್ಯಾಸ್ಟ್ರಿಕ್ಕಿಂತ ಬರ್ತಾ ಇರುವಂತಹ ಎದೆ ನೋವು ಅಂದರೆ ಆಂಜೈನಾ ಪೆಕ್ಟೋರಿಸ್ ಅಂತ ಹೇಳ್ತೀವಿ, ಆ ರೀತಿಯ ನೋವು ಅಥವಾ ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಯಿಂದ ಬರ್ತಾ ಇರುವಂತಹ ನೋವು ಅಂತ ಡಿಫ್ರೆನ್ಷಿಯೇಟ್ ಮಾಡಿಕೊಂಡು ಅದಕ್ಕೆ ಸರಿಯಾದಂತಹ ಚಿಕಿತ್ಸೆಯನ್ನು ನೀವು ತೆಗೆದುಕೊಂಡ್ರೆ ಯಾವ ಯಾವ ರೀತಿಯ ಸಮಸ್ಯೆ ಆದ್ರೂ ಅದನ್ನು ಕ್ಲಿಯರ್ ಮಾಡ್ಕೊಳ್ಳುವಂಥದ್ದು ಇರ್ತದೆ. ಇನ್ನು ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ, ಯಾವ ಯಾವ ಬೇರೆ ಬೇರೆ ಸಮಸ್ಯೆಗಳಿಂದ ಈ ರೀತಿಯ ಎದೆನೋವು ಅಥವಾ ಹಾರ್ಟ್ ಅಟ್ಯಾಕಿನ ಲಕ್ಷಣಗಳು ಬರುತ್ತೆ ಅಂತಂದರೆ, ಗ್ಯಾಸ್ಟ್ರಿಕ್ಕಿಂದ ನಾನು ಒಂದು ಹೇಳಿದೆ, ಗ್ಯಾಸ್ಟ್ರಿಕ್ಕಿಂದ ಬರುವಂಥ ಸಾಧ್ಯತೆಗಳಿರುತ್ತೆ, ಅಥವಾ ಕುತ್ತಿಗೆ ಅಥವಾ ಬೆನ್ನು ಮೂಳೆಯ ನೋವುಗಳಿಂದ, ಬೆನ್ನು ಹುರಿಯ ನೋವುಗಳಿಂದ ಬರ್ತಾ ಇರುವಂಥದ್ದು. ನಮಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರಬಹುದು, ಅಥವಾ ಲಂಬಾರ್ ಸ್ಪಾಂಡಿಲೈಟಿಸ್ಸು, ಅಥವಾ ಬೆನ್ನಿನ ಮೂಳೆ ಅಥವಾ ಅದರ ಬೆನ್ನಿನ ಎದೆಗೂಡು ಏನು ರಿಬ್ಕೇಜ್ ಏನಿರುತ್ತೆ ಅದರ ನೋವುಗಳಿಂದ ಬರುವಂತಹದ್ದು ಇರಬಹುದು. ಅದರಿಂದ ಕೂಡ ನಿಮಗೆ ಈ ಹಾರ್ಟ್ ಅಟ್ಯಾಕಿನ ಲಕ್ಷಣಗಳು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅದಲ್ಲದೆ ರೆಸ್ಪಿರೇಟರಿ ಸಿಸ್ಟಮ್, ಈ ಆಸ್ತಮಾ ಇರುವಂಥವರಲ್ಲಿ ಅಥವಾ ಉಸಿರಾಟಕ್ಕೆ ಸಂಬಂಧ ಇದೆ ಅಥವಾ ಕಾ ಜಾಸ್ತಿ ಕಫ ಕಟ್ಕೊಂಡ್ಬಿಟ್ಟಿದೆ ಎದೆನಲ್ಲಿ, ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತಾದೆ ಇರುವಂಥವರಲ್ಲಿ ಕೂಡ ಕೆಲವೊಂದು ಸತಿ ಎದೆ ನೋವು ಮತ್ತು ಬೆವರು ಬರುವಂಥ ಸಾಧ್ಯತೆಗಳಿರುತ್ತೆ. ಆ ಆ ಲಕ್ಷಣಗಳಲ್ಲಿ ಅದಕ್ಕೆ ಸರಿಯಾದಂತಹ ಚಿಕಿತ್ಸೆಯನ್ನೇ ತೆಗೆದುಕೊಂಡ್ರೆ ಅದು ಕ್ಲಿಯರ್ ಆಗ್ತದೆ. ಇನ್ನು ಸಡನ್ನಾಗಿ ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ, ಈಗ ರನ್ ರನ್ನಿಂಗ್ ರೇಸಲ್ಲಿ ಇರ್ತೀರಾ, ಜಾಸ್ತಿ ಓಡ್ತೀರಾ, ಒಂದೇ ಸರ್ತಿಗೆ ಹಾರ್ಟಿನ ಮೇಲಿನ ಪ್ರೆಷರ್ ಜಾಸ್ತಿ ಆಗುತ್ತೆ, ಆವಾಗ ಕೂಡ ಎದೆ ನೋವು ಬರುತ್ತೆ, ಆದರೆ ಅದು ಸ್ವಲ್ಪ ಹೊತ್ತಾದ ನಂತರ ಸೆಟ್ಲ್ ಆಗುತ್ತೆ. ಇದು ಕೂಡ ಒಂದು ಇದೇ ಲಕ್ಷಣಗಳನ್ನು ಹೋಲುವಂಥ ಸಮಸ್ಯೆ ಆಗಿರ್ತದೆ. ಆದರೆ ಅದನ್ನು ಕೂಡ ಅದು ಸ್ವಲ್ಪ ಹೊತ್ತಾದ ನಂತರ ಅದಷ್ಟಕ್ಕದೇ ಕಡಿಮೆ ಆಗ್ತದೆ, ರೆಸ್ಟ್ ತೆಗೆದುಕೊಂಡ್ರೆ ಈ ಸಮಸ್ಯೆ ಕ್ಲಿಯರ್ ಆಗ್ತದೆ. ಸೊ ಇವು ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕಿಗೂ ಮತ್ತು ಬೇರೆ ಬೇರೆ ಸಮಸ್ಯೆಗಳಿಗೆ ಒಂದೇ ಲಕ್ಷಣ ಬರುವಂತಹ ಸಮಸ್ಯೆಗಳಾಗಿರುತ್ತೆ. ಬಟ್ ಇದನ್ನು ಸರಿಯಾಗಿ ಡಯಾಗ್ನೋಸಿಸ್ ಮಾಡಿ ನಾವು ಅದನ್ನು ಟ್ರೀ ಟ್ರೀಟ್ಮೆಂಟನ್ನು ತೆಗೆದುಕೊಂಡ್ರೆ ನಾವು ಈ ಸಮಸ್ಯೆಗಳಿಂದ ಹೊರಗಡೆಗೆ ಬರ್ಬೋದು. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ HEART ATTACK ಅಂದರೆ ಏನು, HEART ATTACK ಯಾವ ಯಾವ ಕಾರಣಗಳಿಂದ ಬರುತ್ತೆ, ಹಾರ್ಟ್ ಅಟ್ಯಾಕಿನ ಲಕ್ಷಣಗಳೇನಿರುತ್ತೆ ಮತ್ತು ಬೇರೆ ಯಾವ ಸಮಸ್ಯೆಗಳಿಂದ ಹಾರ್ಟ್ ಅಟ್ಯಾಕನ್ನೇ ಹೋಲುವಂತಹ ಲಕ್ಷಣಗಳು ಬರುತ್ತೆ ಅನ್ನುವಂತಹದ್ದನ್ನು ನಾವು ನೋಡಿದ್ದೀವಿ.
ಸೊ ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ HEART ATTACK ಬರುವ ಮುಂಚೆ ಏನೇನು ಲಕ್ಷಣಗಳನ್ನು ತೋರಿಸುತ್ತೆ, ನಿಮಗೆ HEART ATTACK ಬರಬಹುದು ಅನ್ನುವಂತಹದ್ದು ಹೇಗೆ ಗೊತ್ತಾಗುತ್ತೆ, ಹಾರ್ಟ್ ಅಟ್ಯಾಕಿನ ಲಕ್ಷಣಗಳು ಬಂದರೆ ನೀವು ಇಮ್ಮಿಡಿಯೇಟ್ಲಿ ಏನನ್ನು ಮಾಡಬೇಕು, HEART ATTACK ಬಂದಿರುವಂತಹವರು ರಿಕವರಿ ಆದ ನಂತರ ಯಾವ ಯಾವ ಆಹಾರ ಕ್ರಮಗಳನ್ನು ಪಾಲಿಸಬೇಕು, ಮತ್ತು ಯಾವ ಯಾವ ರೀತಿಯ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಇಟ್ಕೊಳ್ಬೇಕು, ಆಯುರ್ವೇದದಲ್ಲಿ HEART ATTACK ಫ್ಯಾಮಿಲಿ ಹಿಸ್ಟರಿಯವರಿಗೆ ಬರದ ಹಾಗೆ ತಡೆಯೋದಕ್ಕೆ ಏನೇನು ಲಕ್ಷಣಗಳನ್ನು ಹೇಳಿದ್ದಾರೆ, HEART ATTACK ಬಂದಿರುವಂತಹ ವ್ಯಕ್ತಿಗಳಿಗೆ ಆ ಆಯುರ್ವೇದದಲ್ಲಿ ಮತ್ತೆ ಫರ್ದರ್ ಸಮಸ್ಯೆ ಆಗದಿದ್ದ ಹಾಗೆ ಏನೇನನ್ನು ಮಾಡಬಹುದು, ದಿನಚರ್ಯ ಮತ್ತು ಋತುಚರ್ಯದಲ್ಲಿ ಹಾರ್ಟ್ ಅಟ್ಯಾಕನ್ನು ತಡೆಯೋದಕ್ಕೆ ಏನೇನನ್ನು ಪಾಲನೆ ಮಾಡಬೇಕಾಗ್ತದೆ, ಈ ಎಲ್ಲವನ್ನು ನಾವು ಇನ್ ಡೀಟೈಲ್ ಆಗಿ ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನಾ ಈ ಈ ವಿಡಿಯೋವನ್ನು ಈ ಕೂಡಲೇ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಎಲ್ಲರಿಗೂ ಈ ನಾಲೆಡ್ಜ್ ಭಾಳ ಮುಖ್ಯ ಆಗಿರ್ತದೆ. Ellarigu Ayurveda ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಮುಂದೆ ಬಹಳ ಇದಕ್ಕಿಂತ ಮುಖ್ಯವಾದ ಟಾಪಿಕ್ಗಳು ಕೂಡ ಬರುವಂತಹದ್ದಿದೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.